ತಕ್ಷಣ ಸರ್ಕಾರ ಏನು ಬಾನು ಮುಷ್ತಾಕ್ ಅವರಿಗೆ ನೀವು ಆಹ್ವಾನವನ್ನು ಕೊಟ್ಟಿದ್ದೀರಿ, ಅದನ್ನು ವಿಡ್ರಾ ಮಾಡಬೇಕು. ನಮ್ಮ ಧರ್ಮದ ಬಗ್ಗೆ, ನಮ್ಮ ವೈಚಾರಿಕತೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಧಾರ್ಮಿಕತೆಯ ಬಗ್ಗೆ ಯಾರಿಗೆ ವಿಶ್ವಾಸ ಇದೆ, ನಂಬಿಕೆ ಇದೆ, ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಮಾಡಿ ಪುಷ್ಪಾರ್ಚನೆ ಮಾಡ್ತಾರೆ, ಅಂಥವರನ್ನು ಮಾತ್ರ ಈ ದಸರಾ ಉದ್ಘಾಟನೆಗೆ ಕರಿಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಇಂಡಿ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಏನ್ ಮಾಡಕ್ಕೆ ಹೊರಟಿದ್ದೀರಿ ನೀವು? ಕರ್ನಾಟಕದಲ್ಲಿ ಬಾನು ಮುಷ್ತಾಕ್ ಅವರನ್ನು ಕರಿತೀರಿ, ಕೇರಳದಲ್ಲಿ ಇದೇ ಇಂಡಿ ಜನ ಶಬರಿಮಲೆಯ ಭಕ್ತರ ಕನ್ವೆನ್ಷನ್ಗೆ, ಸಮಾವೇಶಕ್ಕೆ ಯಾರು ಭಗವಂತನನ್ನೇ ನಂಬಲ್ಲ, ಏಥಿಯಸ್ಟ್ ಅಂತ ಅಂದ್ಕೊಂತಾರೆ ಅಂತ ಸ್ಟಾಲಿನ್ ಅನ್ನು ಕರೆದಿದ್ದಾರೆ. ಏನ್ ನಡೆಸಿದ್ದೀರಿ ನೀವು? ಈ ದೇಶದಲ್ಲಿ ಇಂಡಿ ಅಲಯನ್ಸು ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ? ಯಾವ ಮಿಷನರಿ ಸಲುವಾಗಿ ಕೆಲಸ ಮಾಡ್ತಾ ಇದೆ? ಯಾರನ್ನು ಒಪ್ಸಕ್ಕೆ ಮಾಡ್ತಾ ಇದೆ? ಯಾವ ಜಾರ್ಜ್ ಸೊರೋಸ್ಗೆ ನೀವು ಸಮಾಧಾನ ಮಾಡಕ್ಕೆ ಮಾಡ್ತಾ ಇದ್ದೀರಿ? ಶಬರಿಮಲೆಯಲ್ಲಿ ಸ್ಟಾಲಿನು, ಚಾಮುಂಡಿ ಬೆಟ್ಟದಲ್ಲಿ ಬಾನು ಮುಷ್ತಾಕ್. ಇದು ನಿಮ್ಮ ಇಂಡಿ ಅಲಯನ್ಸು. ಯಾವುದೇ ಕಾರಣಕ್ಕೆ ಇದನ್ನು ನಾವು ಒಪ್ಪೋದಿಲ್ಲ. ಇದಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ವಿರೋಧವನ್ನು ವ್ಯಕ್ತ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ತಕ್ಷಣ ಬಾನು ಮುಷ್ತಾಕ್ ಅವರ ಹತ್ರ ಕೇಳಬೇಕು, ನೀವು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡ್ತೀರಾ? ನೀವು ನಮ್ಮ ತಾಯಿಯ ದೀಪ ಹಚ್ಚುವಂತ ಸಂದರ್ಭದಲ್ಲಿ ದೀಪವನ್ನು ಹಚ್ತೀರಾ? ನಿಮ್ಗೆ ತಾಯಿ ಚಾಮುಂಡೇಶ್ವರಿಯ ಮೇಲೆ ವಿಶ್ವಾಸ ಇದೆಯಾ, ನಂಬಿಕೆ ಇದೆಯಾ? ನಂಬಿಕೆ ಇದ್ರೆ ನೀವು ಬನ್ನಿ, ನಮ್ದೇನು ವಿರೋಧ ಇಲ್ಲ. ಯಾವುದೇ ಸಾಹಿತಿಗಳ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಯಾವುದೇ ವಿಚಾರಗಳ ಬಗ್ಗೆನೂ ದೇಶದಲ್ಲಿ ವಿರೋಧ ಇಲ್ಲ. ಯಾಕಂದ್ರೆ ಎಲ್ಲ ವಿಚಾರವನ್ನ ನಂಬ್ಕೊಂಡು ಬಂದಂಥವ್ರು ನಮ್ಮ ದೇಶ. ಜಾತ್ಯತೀತ ರಾಷ್ಟ್ರವನ್ನು ನಾವು ಒಪ್ಕೊಂಡಂಥವ್ರು. ಜಾತ್ಯತೀತತೆಯ ಅರ್ಥ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡು, ನಮ್ಮ ದೇವರಿಗೆ ಅಪಮಾನ ಮಾಡು ಅನ್ನುವಂಥದ್ದಲ್ಲ. ನಮಗೆ ಸಂವಿಧಾನದಲ್ಲೇ ಹೇಳಿದ್ದಾರೆ, ರೈಟ್ ಟು ರಿಲಿಜನ್ ನಮ್ಗೆ ಇದೆ. ರೈಟ್ ಟು ರಿಲಿಜನ್ ಅನ್ನ ಅಪಾರ್ಥ ಮಾಡಿಕೊಂಡು ನಮ್ಗೆ ಅಪಮಾನ ಮಾಡುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಇದನ್ನು ಯಾವುದೇ ಕಾರಣಕ್ಕೆ ಒಪ್ಪಲ್ಲ ಅನ್ನುವಂಥ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡ್ತೀನಿ. ತಕ್ಷಣ ನೀವು ಬಾನು ಮುಷ್ತಾಕ್ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಅವರು ಪುಷ್ಪಾರ್ಚನೆ ಮಾಡ್ತಾರೆ, ಅವರು ದೀಪ ಹಚ್ತಾರೆ, ಅವರು ಚಾಮುಂಡೇಶ್ವರಿಯನ್ನು ನಂಬ್ತಾರೆ ಅಂದ್ರೆ ನೀವು ಅವರನ್ನು ಉದ್ಘಾಟನೆ ಮಾಡಿಸಿ, ಇಲ್ಲಾಂದ್ರೆ ತಕ್ಷಣ ಅದನ್ನು ವಿಡ್ರಾ ಮಾಡ್ಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.